ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಈ ಬಾರಿಯ ಲೋಕಸಭಾ ಚುನಾವಣೆ ಯಾರಿಗೆ ಎಷ್ಟು ಪ್ರತಿಷ್ಠೆಯ ಕಣವಾಗಿದೆಯೋ ಗೊತ್ತಿಲ್ಲ. ಆದರೆ ಕುಮಾರಸ್ವಾಮಿಗೆ ಮಾತ್ರ ಇದು ಮಾಡು ಇಲ್ಲವೇ ಮಡಿಯಂತಾಗಿದೆ. ಯಾಕಂದ್ರೆ ಪಕ್ಷ ಉಳಿಬೇಕು, ತಾವಂದ್ಕೊಂಡಿದ್ದು ಆಗಬೇಕು. ಕಳೆದ ಬಾರಿ ಒಂದು ಕ್ಷೇತ್ರದಲ್ಲಿ ಗೆದ್ದವರು ಈ ಬಾರಿ ಮೂರಕ್ಕೆ ಏರಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಒಂದ್ ಕಡೆ ಮಗನನ್ನ ಸೋಲಿಸಿದ ಕ್ಷೇತ್ರದಲ್ಲಿ ತಾನೇ ನಿಂತು ಗೆಲ್ಲೋದಕ್ಕೆ ಪಣ ತೊಟ್ಟಿದ್ದಾರೆ. ಒಂದು ವೇಳೆ ಕುಮಾರಸ್ವಾಮಿ ಸೋತ್ರೆ ಇದು ಕೇವಲ ಕುಮಾರಸ್ವಾಮಿ ಸೋಲಲ್ಲ, ಜೆಡಿಎಸ್ ಪಕ್ಷವೇ ಮುಳುಗಿದಂತಾಗುತ್ತೆ. ಮೊದಲೇ ಮುಳುಗೋ ಹಡಗಿನಂತಿರೋ ಜೆಡಿಎಸ್ಗೆ ಕುಮಾರಸ್ವಾಮಿಯೇ ನಾವಿಕನಾಗಿದ್ದಾರೆ. ಹೀಗಾಗಿಯೇ ಮಂಡ್ಯದಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆ ಇದೆ. ಇದೆಲ್ಲ ಒಂದ್ ಕಡೆಯಾದ್ರೆ ಇನ್ನೊಂದ್ ಕಡೆ ಕುಮಾರಸ್ವಾಮಿ ಹೊಸ ದಾಳ ಉರುಳಿಸಿದ್ದಾರೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಬಾರಿ ಮಂಡ್ಯ ಚುನಾವಣೆ ಇಡೀ ದೇಶದ ಗಮನ ಸೆಳೆದಿದೆ. ಅದರಲ್ಲೂ ಮಾಜಿ ಸಿಎಂ ಕುಮಾರಸ್ವಾಮಿಯೇ ಸ್ಪರ್ಧೆ ಮಾಡ್ತಿರೋದ್ರಿಂದ ಎಲ್ಲರ ಚಿತ್ತ ಮಂಡ್ಯದತ್ತ ನೆಟ್ಟಿದೆ. ಅದರಲ್ಲೂ ಬಿಜೆಪಿ ಜೊತೆ ಕೈ ಜೋಡಿಸಿರೋ ಕುಮಾರಸ್ವಾಮಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಅಸ್ತ್ರ ಹೂಡಿದ್ದಾರೆ. ಲೋಕಸಭಾ ಚುನಾವಣಾ ಪ್ರಚಾರದ ಮಧ್ಯೆ ಕೇಂದ್ರದ ಮಂತ್ರಿಯಾಗೋ ಅಸ್ತ್ರ ಬಿಟ್ಟಿದ್ದಾರೆ. ಕೇವಲ ತಾವೊಬ್ಬರೇ ಸಚಿವರಾಗೋದಲ್ಲ, ತಮ್ಮ ಭಾವ ಅಂದ್ರೆ ಡಾಕ್ಟರ್ ಮಂಜುನಾಥ್ ಕೂಡ ಕೇಂದ್ರ ಸಚಿವರಾಗ್ತಾರೆ ಅಂತ ಜೆಡಿಎಸ್ ನಾಯಕರು ಹೊಸ ದಾಳ ಉರುಳಿಸಿದ್ದಾರೆ. ಮಂಡ್ಯದಲ್ಲಿ ಪ್ರಚಾರ ಮಾಡ್ತಿರೋ ಕುಮಾರಸ್ವಾಮಿ ಈಗಲೇ ಸಚಿವ ಸ್ಥಾನಕ್ಕೆ ಟವೆಲ್ ಹಾಕ್ತಿದ್ದಾರೆ. ಅದರ ಜೊತೆಗೆ ಮೈತ್ರಿ ಉಳಿಸ್ಕೋಬೇಕು ಅಂದ್ರೆ ತಮ್ಮ ಭರವಸೆ ಈಡೇರಿಸಬೇಕು ಅಂತಾನೂ ಸೂಕ್ಷ್ಮವಾಗಿ ಎಚ್ಚರಿಕೆ ಕೊಡ್ತಿದ್ದಾರೆ. ಮೊದಲು ಕುಮಾರಸ್ವಾಮಿ ಏನ್ ಹೇಳಿದ್ರು ಅನ್ನೋದನ್ನ ಹೇಳ್ಬಿಡ್ತೀವಿ. ನಾನು ಗೆಲ್ತೀನಿ, ಜೊತೆಗೆ NDA ಮೈತ್ರಿಕೂಟ ಕೇಂದ್ರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಬಹುತೇಕ ಖಚಿತ. ಒಂದು ವೇಳೆ ಇದು ಸಾಧ್ಯವಾದಲ್ಲಿ ನಾನು ಕೇಂದ್ರದ ಕೃಷಿ ಸಚಿವನಾಗಬೇಕೆಂದು ಬಯಸ್ತೇನೆ. ಯಾಕಂದ್ರೆ ನಾನು ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದವನು. ಹಾಗಾಗಿ ಆ ಖಾತೆ ಕೊಟ್ಟರೆ ಚೆನ್ನಾಗಿ ನಿಭಾಯಿಸಬಲ್ಲೆ ಅಂತ ಈಗಾಗಲೇ ಟವೆಲ್ ಹಾಕಿದ್ದಾರೆ. ಆತ್ಮೀಯರೇ, ಮಂಡ್ಯ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಪ್ರಚಾರ ನಡೆಸ್ತಿರೋದೇ ಹೀಗೆ. ನಮ್ಮಿಬ್ಬರು ನಾಯಕರನ್ನ ಗೆಲ್ಲಿಸಿ ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡಿ ಅಂತ. ರಾಜ್ಯಕ್ಕೆ ಎರಡು ಕೇಂದ್ರದ ಮಂತ್ರಿ ಸ್ಥಾನ ಬೇಕು ಅಂದ್ರೆ ಇಬ್ಬರನ್ನ ಗೆಲ್ಲಿಸಬೇಕು ಅಂತ ಕ್ಯಾಂಪೇನ್ ಮಾಡ್ತಿದ್ದಾರೆ. ಕುಮಾರಸ್ವಾಮಿ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಸುಮ್ಮನೆ ಮಾಡ್ಕೊಂಡಿರಲ್ಲ, ಇದರ ಹಿಂದೆ ಕೂಡ ಹತ್ತಾರು ಲೆಕ್ಕಾಚಾರ ಇರುತ್ತೆ. ಈ ಹಿಂದೆ ದೇವೇಗೌಡರು ಇದನ್ನೇ ಹೇಳಿದ್ರು. ಕುಮಾರಸ್ವಾಮಿ ಸಚಿವ ಆಗೋದು ಮೋದಿಯೊಬ್ಬರಿಗೆ ಗೊತ್ತು ಅಂದಿದ್ರು. ಅಲ್ಲದೆ ನಮ್ಮ ಸ್ನೇಹ ಹೀಗೇನೆ ಉಳಿಬೇಕು ಅಂದ್ರೆ ಅವರು ನಡೆದುಕೊಳ್ಳೋ ರೀತಿ ಮೇಲೆ ಇರುತ್ತೆ ಅಂತ ಕುಮಾರಸ್ವಾಮಿ ಹೇಳ್ತಿದ್ದಾರೆ. ಇದೊಂಥರ ಎಚ್ಚರಿಕೆ ಸಂದೇಶನೂ ಹೌದು.
ಮಂಡ್ಯದಲ್ಲಿ 2018ರ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಸಿಎಂ ಆಗ್ತಾರೆ ಅನ್ನೋ ಕಾರಣಕ್ಕೆ 7ಕ್ಕೆ 7 ಕ್ಷೇತ್ರದಲ್ಲಿ ಜೆಡಿಎಸ್ ಗೆದ್ದಿತ್ತು. ಈ ಬಾರಿ ಡಿಕೆಶಿ ಸಿಎಂ ಆಗ್ತಾರೆ ಅನ್ನೋ ಕಾರಣಕ್ಕೆ 6 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲಿಸಿದ್ರು. ಮೊದಲೇ ಮಂಡ್ಯ ಒಕ್ಕಲಿಗರ ಭದ್ರಕೋಟೆ. ಹೀಗಾಗಿ ಕುಮಾರಸ್ವಾಮಿ ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ, ಮಂಡ್ಯದಲ್ಲಿ ಅಭಿವೃದ್ಧಿಯೂ ಆಗುತ್ತೆ ಅಂತ ಜೆಡಿಎಸ್ ನಾಯಕರು ಈಗಾಗಲೇ ಪ್ರಚಾರ ಶುರು ಮಾಡಿದ್ದಾರೆ. ಇದು ಮಂಡ್ಯ ಜನರಲ್ಲಿ ಒಂಥರ ಹೊಸ ಅಲೆ ಎಬ್ಬಿಸಿದೆ. ಮಂಡ್ಯದ ಮತದಾರರು ಯಾವಾಗಲೂ ಭಾವನಾ ಜೀವಿಗಳು. ದುಡ್ಡಿಗಿಂತ ಇಲ್ಲಿ ಭಾವನೆ ಹಾಗೂ ಜಾತಿ ಲೆಕ್ಕಾಚಾರವೇ ಓಡೋದು. ಕಳೆದ ಬಾರಿ ಸುಮಲತಾ ಗೆದ್ದಿದ್ದು ಕೂಡ ಭಾವನೆಯ ಮೇಲೆಯೇ. ಹೀಗಾಗಿ ಕುಮಾರಸ್ವಾಮಿ ಕೇಂದ್ರದ ಮಂತ್ರಿ ಸ್ಥಾನವನ್ನ ಈಗಾಗಲೇ ಗಟ್ಟಿ ಮಾಡ್ಕೊಳ್ತಿದ್ದಾರೆ. ಇನ್ನೊಂದು ಕಡೆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಗೆದ್ರೆ ಕೇಂದ್ರದ ಆರೋಗ್ಯ ಸಚಿವರಾಗ್ತಾರೆ ಅನ್ನೋ ಪ್ರಚಾರ ಶುರುವಾಗಿದೆ. ಇದು ಸಾಧ್ಯ ಆಗಲೂಬಹುದು. ಯಾಕಂದ್ರೆ ಡಾಕ್ಟರ್ ಮಂಜುನಾಥ್ ವೈದ್ಯಕೀಯ ಕ್ಷೇತ್ರದಲ್ಲಿ ಅಪಾರ ಸೇವೆ ಸಲ್ಲಿಸಿದ್ದಾರೆ. ಹೀಗಾಗಿ ಇವರಿಗೆ ಆರೋಗ್ಯ ಖಾತೆ ಕೊಟ್ಟರೂ ಅನುಮಾನ ಇಲ್ಲ. ನೋಡೋಣ, ಇದಕ್ಕೆಲ್ಲ ಇನ್ನೂ ಟೈಮ್ ಇದೆ. ಯಾರು ಅಂದ್ಕೊಂಡಂತಾಗುತ್ತೆ. ಕುಮಾರಸ್ವಾಮಿ ಟವೆಲ್ ಹಾಕಿದ್ದು ನಿಜವಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಷ್ಟೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.